ನಮಸ್ಕಾರ.
ಹಾ, ನಮಸ್ಕಾರ.
ಒಂದು ನೋಡ್ರಿ ಇವರ ಚಮತ್ಕಾರ.
ಸದಾ ನೀನು ಆ ಕೋಣೆಗೆ ಹೋಗಿ ಈ ತಿಂಗಳ ಲೆಕ್ಕಪತ್ರ ಸರಿಪಡಿಸು. ನಾನು ಬಂದು ಚೆಕ್ ಮಾಡುವವರೆಗೂ ಅಲ್ಲಿಯೇ ಬಿದ್ದಿರು.
Yes boss.
ಗೊತ್ತಾಯ್ತು, ನಾನಿನ್ ಬರ್ತೀನಿ.
ಅಣ್ಣ ಬಾರಣ್ಣ, ನೀನು ಊಟ ಮಾಡೋದಿಲ್ವೇ?
ಇಲ್ಲಮ್ಮ, ಇಂದು ಏಕೋ ಹಸಿವೆ ನೀರಡಿಕೆ ಮಾಯವಾಗಿ ಮನಸ್ಸಿಗೆ ನೆಮ್ಮದಿ ಇಲ್ಲದಂತಾಗಿದೆ. ನೀನು ಹೋಗಿ ಊಟ ಮಾಡಮ್ಮ.
ಅದಕ್ಕೆ ನಿನಗೆ ಹೇಳೋದು ನಾನು ಬೇಗನೆ ಒಂದು ಮದುವೆ ಮಾಡ್ಕೊಳ್ಳೋಣ ಅಂತ. ನೀನೆಲ್ಲಿ ಕೇಳ್ತೀಯ ನನ್ನ ಮಾತನ್ನ?
ಅಲ್ಲಮ್ಮ, ಮದುವೆ ಆದ ಕ್ಷಣ ಮನದ ಬೇಸರ ಕಳೆಯಲು ಹೆಂಡತಿಯಾಗಿ ಬರುವವಳು ಸಿನಿಮಾ ಥಿಯೇಟರ್ ಅಂತ ತಿಳಿದುಕೊಂಡಿದೆಯೇನಮ್ಮ? ಮಾನವ ಮನದಲ್ಲಿ ಯಾವುದಾದರೊಂದು ಆಸೆ ಚಿಗುರೊಡೆದಾಗ, ಅದು ಈಡೇರದಿದ್ದಾಗ ಮನ ಮುದುಡಿ ಮುದ್ದೆಯಾಗುತ್ತದೆ, ಹೃದಯ ಭಾರವಾಗಿ ದೇಹ ಆಲಸ್ಯವಾಗುತ್ತದೆ. ಆಗ ಹೆಂಡತಿಯಾದರೂ ಏನು ಮಾಡುತ್ತಾಳೆ?
ಅದ್ಯಾವ್ದಣ್ಣ ಈಡೇರದ ನಿನ್ನ ಮನದ ಬಯಕೆ?
ಛೇ ಛೇ, ನನಗೆ ಅಸಾಧ್ಯವಾದದ್ದು ಯಾವುದೂ ಇಲ್ಲ. ಆ ಮನದಾಸೆಯನ್ನು ಈಡೇರಿಸಿಕೊಳ್ಳದ ದುರ್ಬಲನು ನಾನಲ್ಲ. ಆದರೆ ನನ್ನ ಆತುರತೆ.
ಅಳತೆ ಇಲ್ಲ. ಸರಿ, ನಾನಂತೂ ಊಟಕ್ಕೆ ಹೋಗ್ತೀನಿ. ಇರ್ಲಿ, ನೀನ್ ಸ್ವಲ್ಪ ಹೋಗಿ ರೆಸ್ಟ್ ತಗೋಣ, ಮುಂದೆ ಎಲ್ಲ ತಾನೇ ಸರಿ ಹೋಗುತ್ತೆ. ಬರ್ಲಾ?
ಸರಿ ಅಮ್ಮ. ಅಂತೂ ನಾ ಮರದಲ್ಲಿ ಕಂಡ ಪಕ್ಷಿ ಅರಗಳಿಗೆಯಲ್ಲಿ ಅದು ನನ್ನ ರಮಣೆಯಲ್ಲಿ ನನಗಿಂತಲೂ ಮುಂಚಿತವಾಗಿ ತನ್ನ ಸ್ಥಾನವನ್ನು ಕರೆಕ್ಟ್. ಇದಕ್ಕೆ ಎನ್ನಬೇಕು ದೈವ ಎಂದು. ನನ್ನ ಹೃದಯ ಕದ್ದ ಸುಂದರ ಕನ್ಯೆ ಸುನೀತಾ, ನನ್ನ ತಂಗಿ ಸುಮಿತ್ರಾಳ ಗೆಳತಿ. ಇನ್ನೂ ಅನುಕೂಲವಾಯಿತು. ಏ ಬೇಬಿ, ಏ ಮಂಜು ಬೇಬಿ.
ಅಯ್ಯ ದಣ್ಯಾರ, ನನ್ನ ಕರೆದ್ರೆ?
ಏನ್ ಮಾಡ್ತಿದ್ದಿ ಒಳಗೆ?
ಸುಮಿತ್ರಕರಿಗೆ ಲಿಂಬು ಹಿಂಡಾಕತ್ತಿದ್ದೆ.
ಅವಳಿಗೆ ಯಾಕೋ ಲಿಂಬು ಹಿಂಡ್ತಿ?
ಅಯ್ಯ ಅವ್ರಿಗೆ ಅಲ್ರಿ, ಅವರಿಗೆ ಒಂದು ನಮೂನಿ ಸಂಕಟ ಹತ್ತಿತ್ತ, ಅದಕ್ಕ ಪಾನಕ ಮಾಡಿಕೊಡ್ಬೇಕಂತ ಲಿಂಬು ಹಿಂಡಾಕತ್ತಿದ್ದೆ. ಮತ್ತ ನಿಮಗೇನಾದ್ರೂ ಸಂಕಟ ಹತ್ತಿದ್ರ ನಿಮಗೊಂದಿಷ್ಟು ಹಿಂಡ್ಲೇನ್ರಿ?
ಲಿಂಬು ಹಿಡಿತೀವದಲ್ಲ,
ಮತ್ ಹಿಂಡಾಕ ನಿಂತೀವಿ.
ಅದ್ಯಾವುದು ನನಗೆ ಬೇಡ, ಒಂದು ಕಪ್ ಕಾಫಿ ತೆಗೆದುಕೊಂಡು ಬಾ.
ಅಯ್ಯ, ಅದೆಷ್ಟೊತ್ತಿನ ಮಾತು ಬಿಡ್ರಿ. ಹೆಂಗಿದ್ರು ಹಾಲು ಬಿಸಿನ ಅದಾವ, ನೆಸ್ ಕಾಪಿ ಹಾಕೊಂಡು ತಿರ್ಕೊಂಡು ತಂದು ಬಿಡ್ತೀನಿ. ಮ್ಯಾಲೆ ಒಂದು 4 ಗ್ಲೂಕೋಸ್ ತರ್ಲೇನ್ರಿ?
ಏ, ಅದ್ಯಾವುದು ನನಗೆ ಬೇಡ, ಬರೀ ಒಂದು ಕಪ್ ಕಾಫಿ ಮಾತ್ರ ತೆಗೆದುಕೊಂಡು ಬಾ.
ಹಾಗೆ ಆಗ್ಲಿ ಆಡ್ರಿ.
ನಮ್ಮನ್ನ ಲೆಕ್ಕಪತ್ರ ಸರಿ ಮಾಡೋದಕ್ಕೆ ಹಚ್ಚಿ ನೀವಿಲ್ಲಿ ಬೇಬಿ ಕೂಡ ಸರಸವಾಡಲಿಕ್ಕೆ.
ಲೇ, ಅವನು ಕೂಡ ಸರಸ ಆಡ್ಲಿಕ್ಕೆ ಅವನನ್ನು ಹೆಣ್ಣಂತ ತಿಳಿದಿದೆಯೇನು?
ಅದು ಮತ್ತ ಗಂಡ ಏನ್ರಿ? ನಾ ಇಷ್ಟು ದಿವಸ ಆದ್ರೂ ಹೆಣ್ಣಂತ ತಿಳಿದಿದ್ಯಾ.
ನೀನೊಬ್ಬ ಶುದ್ಧ ಶತಮೂರ್ಖ. ಇರಲಿ, ಬೇಗ ಊಟ ಮಾಡಿ 4 ಗಂಟೆ ಸರಿಯಾಗಿ ಬಂದು ಬಿಡು. ಇಂದು ಬೃಂದಾವನ ಕ್ಲಬ್ನಲ್ಲಿ ಪಾರ್ಟಿ ಇದೆ, ಅಲ್ಲಿಗೆ ಹೋಗ್ಬೇಕು.
3:45ಗೆ ಬಂದ್ಬಿಡ್ತೀನಿ ರೀ.
ತಗೊಳ್ಳಿ ಬಿಸಿ ಬಿಸಿ ನೆಸ್ ಕಾಫಿ, ಈ ಅಮೃತ ಹಸ್ತದಿಂದ ತಯಾರ್ ಕಾಫಿ.
ಲೇ, ಲೆಸ್ ಕಾಪಿ ಅಡ್ವರ್ಟೈಸ್ಮೆಂಟಿಗಾರ ಹೋಗ್ಲಿ.
ಲೇ, ನೀನಿನ್ನೂ ಊಟಕ್ಕೆ ಹೋಗ್ಲಿಲ್ವೇನೋ? ನಾನ್ ಸೆನ್ಸ್.
ನೆಸ್ ಕಾಫಿ ಕುಡಿದು
ಅಯ್ಯ
ಹೋಗ್ಬೇಕಂತ ನಿಂತಿ ಹೌದಲ್ಲ?
ಅಯ್ಯ, ನಾ ಮಾಡೋದ ದನ್ಯಾರ ಸಲುವಾಗಿ ಒಂದ ಒಂದು ಕಪ್ ಮಾಡೀನಿ, ನಿನಗೆ ಎಲ್ಲಿಂದ ತರ್ಲು?
ಈಗಲಾದ್ರೂ ಅರ್ಥವಾಯ್ತೇನೋ? ನಾನ್ ಸೆನ್ಸ್, you first.
Get out. ಅಯ್ಯ ಅಯ್ಯ, ಇವನ ನಾಲ್ಗೆ ನಾರು ನುಟ್ಲ್ಯ ನನಗ ಕುಮಾರಿ ಅಂತಾನ ಕೇಳಿದ್ರೆ ಯಾ ದನ್ಯಾರ?
ಹೋಗ್ಲಿ ಬಿಡು, ಅವನು ಹಾಗೆ ಚೇಷ್ಟೆ ಮಾಡ್ತಾನೆ, ಅದ್ನಿಲ್ಲ ಮನ್ಸಿಗೆ ಹಚ್ಕೋಬೇಡ.
ಅಯ್ಯ, ನೀವು ಇಷ್ಟು ಹೇಳಿದ ಮೇಲೆ ನಾನೇ ಕಚ್ಕೊಳ್ಳಿ ಬಿಡ್ರಿ. ಕುಮಾರಿ ಅನ್ನೋದು ಬಿಟ್ಟು 4 ಮಕ್ಕಳು ತಾಯಿ ಅಂದ್ರು ನಾನೇನು ಹಚ್ಕೊಳ್ಳೋದಿಲ್ಲ.
ರವಿ, ಎಲ್ಲಿಗೆ ಹೋಗಿದ್ಯೋ?
ಅಣ್ಣ, ಇಂದು ಕಾಲೇಜಿನಲ್ಲಿ ಬಡತನ ಸಿರಿತನ ಎಂಬ ವಿಷಯವಾಗಿ ಒಂದು ಚರ್ಚಾಕೂಟವನ್ನು ಏರ್ಪಡಿಸಿದರು. ಅದರಲ್ಲಿ ಭಾಗವಹಿಸಲು ಹೋಗಿದ್ದೆ.
ಸರ್, ನಮಸ್ತೆ ಸರ್. ನಾನೊಬ್ಬ ಅನಾಥ. ತಮ್ಮಂಥವರ ಅಂತಃಕರುಣೆಯಿಂದಲೇ ಇದುವರೆಗೂ ವಿದ್ಯಾಭ್ಯಾಸ ಮಾಡುತ್ತಿರುವೆ. ಈ ವರ್ಷ BA final. ಅದಕ್ಕಾಗಿ
ಹಣದ ಸಹಾಯ ಬೇಕಲ್ಲವೇ?
ಹೌದು ಸರ್.
ತೆಗೆದುಕೋ 5,000 ರೂಪಾಯಿ. ಹೋಗಿ ವಿದ್ಯಾವಂತನಾಗಿ ದಕ್ಷ ಅಧಿಕಾರಿಯಾಗಿ ನಾಡ ಕೀರ್ತಿ ತರುವ ಸತ್ಪುತ್ರನಾಗು.
ಧನ್ಯವಾದಗಳು ಸರ್.
ರವಿ, ಕಂಡ ಕಂಡವರು ಕೈ ಒಡ್ಡಿ ದಾಕ್ಷಣ ಹಣ ನೀಡಿದರೆ ನಾಳೆ ಅವರ ಪರಿಸ್ಥಿತಿ ನಮಗೂ ಬಂದೀತು.
ಅಣ್ಣ, ಮುಂದೆ ಅದು ನಮಗೆ ಬರಬಾರದೆಂದೇ ದಾನ ಧರ್ಮ ಪರೋಪಕಾರ ಮಾಡುವುದನ್ನ
ನಮ್ಮಂತ ಸಿರಿಸುತ್ತರ ಸುತ್ತ ದಾರಿದ್ರ್ಯವೆಂದು
ನಿನ್ನ ತಪ್ಪು ಕಲ್ಪನೆಯನ್ನ ರಾಜ ಮಹಾರಾಜರಿಗೆ ಬಿಟ್ಟಿಲ್ಲ ಎಂದಾಗ ನಮ್ಮಂತವರ ಪಾಡೇನು? ಶ್ರೀಮಂತಿಕೆ ಶಾಶ್ವತವೆಂದು ಎಂದೂ ಭಾವಿಸಬಾರದು. ವಿಧಿಯು ತನ್ನ ವಕ್ರದೃಷ್ಟಿ ಬೀರಿದಾಗ ಲಕ್ಷಾಧೀಶನೂ ಸಹ ಭಿಕ್ಷಾಧಿಪತಿಯಾಗುವುದರಲ್ಲಿ ಸಂದೇಹವೇ ಇಲ್ಲ. ಅಂತೆಯೇ ಸಿರಿ ಬಂದ ಕಾಲಕ್ಕೆ ಕರೆದು ದಾನವ ಮಾಡು ಎಂದು ಹೇಳಿದ್ದಾರೆ ಹಿರಿಯರು.
ಬೀದಿಗೆ ನಿಂತು ತೂರಿ ಬಿಡು, ಆಗ ನಿನಗೆ ಕಲಿಯುಗದ ದಾನಶೂರ ಕರ್ಣ ಎಂದು ಬಿರುದು ಬಾವಲಿಯ ನೀಡುತ್ತಾರೆ ಈ ಬಡ ಜನತೆ ನಿನಗೆ.
ಕೊನೆಗೆ ಅವರು ನೀಡಿದ ಬಿರುದಾದರೂ ಉಳಿಯುತ್ತದೆ ಅಣ್ಣ.
ರವಿ, ನಿನ್ನ ಉತ್ತರತನಕ್ಕೆ ಮಿತಿ ಇಲ್ಲದಂತಾಯಿತು.
ಅತಿಯಾದಾಗ ಮಿತಿಯಾಗುವುದು ಸಹಜವಣ್ಣ. ನೀನೊಂದು ರೀತಿ ಹಾಳು ಮಾಡಿದರೆ ನಾನೊಂದು ರೀತಿ ಹಾಳು ಮಾಡಲೇಬೇಕಲ್ಲ.
ನಾನು ನನ್ನ ಸ್ವಂತ ಸುಖಕ್ಕಾಗಿ ಹಣವನ್ನು ನೀರು ಬಳಸಿದಂತೆ ಬಳಸುತ್ತೇನೆ.
ನೀನು ಮಾಡುತ್ತಿರುವ ವ್ಯಯದಿಂದ ಕೊನೆಗೆ ನಿನಗೆ ಉಳಿಯುವುದು ಖಾಲಿ ಬಾಟ್ಲಿ, ಮೇಲೆ ದೊಡ್ಡದೊಂದು ಅಪಕೀರ್ತಿ. ಆದರೆ ನಾನು ಮಾಡುವ ದಾನ ಧರ್ಮದಿಂದ ನಮ್ಮ ಮನೆತನಕ್ಕೊಂದು ಕೀರ್ತಿ, ಹಿಂದೆ ಅಪ್ಪಾಜಿಯವರಿಗಿದ್ದ ಘನತೆ ಗೌರವಗಳನ್ನು ಅಳಿಸದೆ ಉಳಿಸಿಕೊಂಡು ಹೋಗುವುದೇ ನನ್ನ ಗುರಿ. ಯಾವ ಮನೆ ಧರ್ಮದ ಬೀಡಾಗಿತ್ತೋ ಆ ಮನೆ ಅವರ ಮಕ್ಕಳಾದ ನಮ್ಮಿಂದ ಕರ್ಮದ ಕಾಂಡವಾಗಬಾರದು. ಅಣ್ಣ, ಹಿರಿಯರಾದ ತಮ್ಮೆದುರು ಹೆಚ್ಚು ವಾದಿಸುವುದು ತರವಲ್ಲ. ನಾನು ಮೊನ್ನೆ ನಡೆದ ಕಾಲೇಜ್ ಸಭೆಯಲ್ಲಿ ನಮ್ಮೂರಿನ ಕಾಲೇಜ್ ಕಟ್ಟಡಕ್ಕೆ 20 ಲಕ್ಷ ರೂಪಾಯಿ ದೇಣಿಗೆ ನೀಡುವುದಾಗಿ ವಾಗ್ದಾನ ನೀಡಿರುವೆ. ಇಂದು ಆ ವಿದ್ಯಾವರ್ಧಕ ಸಂಘದವರಿಗೆ ಚೆಕ್ ಕೊಟ್ಟು ಬರುವೆ.
ಆ ವಿವೇಕತನಕ್ಕೆ ಅದೇನೆನ್ನಬೇಕು? ತಮ್ಮನೆಂಬ ಪ್ರೀತಿಯಿಂದ ಸುಮ್ಮನಿದ್ದರೆ ಈ ಅಂತಸ್ತಿನ ಅಡಿಗಲ್ಲನ್ನು ಸಹ ದಾನ ಮಾಡಿಬಿಡುತ್ತಾನೆ. ಆದಷ್ಟು ಬೇಗ ಇದನ್ನು ಕತ್ತರಿಸಿ ಹಾಕಲೇಬೇಕು. ರವಿ, ನಾನು ಮನಸ್ಸು ಮಾಡಿದರೆ ಕೇವಲ ತುತ್ತನ್ನ ತುಂಡು ಬಟ್ಟೆಗಷ್ಟೇ ನೀವು ಒಡೆಯನಾಗಿ ಬಾಳಬೇಕು, ಅದು ನನ್ನ ಅಧೀನದ ಆಳಿನಂತೆ. ಹಾಗೆ ಮಾಡಿದರೇನೇ ಒಳ್ಳೆಯದು. ಇಲ್ಲವಾದರೆ ಇವನು ಪುರಂದರದಾಸರ ಕನಕದಾಸರ ಪದಗಳನ್ನು ಜಾರಿಗೆ ತಂದು ಕೊಟ್ಟಿದ್ದು ತನಗೆ, ಬಚ್ಚಿಟ್ಟಿದ್ದು ಪರರಿಗೆ, ಕೊಟ್ಟಿದ್ದು ಕೆಟ್ಟ ತಲೆ ಬೇಡ, ಮುಂದೆ ಅದು ಕಟ್ಟಿರುವುದು ಬುತ್ತಿ ಎಂದು ಬುದ್ಧಿ ಹೇಳದೆ ಬಿಡಲಾರ ಈ ಮುಟ್ಟಾಳ.